ನೇ, ಏನು ಮಾಡ್ತೀನಿ ಒಳಗೆ ಸೇರ್ಕೊಂಡು? ಅಲ್ಲ, ಒಂದು ಕಾಪಿ ಕೊಡು ಅಂದ್ಬಿಟ್ಟು ಅಂತ ಹೇಳಿ ಯೋಟತ್ತಾಯ್ತು. ಏನು ದಬಾಕ್ತಾಳೋ ಕಾಣೆ ಒಳಗೆ. ಮೂರೊತ್ತು ಅಡುಗೆ ಮನೆ ಸೇರ್ಕೊಂಡ್ರೆ ಆಚೆಗೆ ಬರೋದೇ ಬೇಡವಾ?
ಅತ್ತೆ, ಕರ್ದ್ರ?
ಇನ್ನೇನು ಮತ್ತೆ ಕರೀಲಿವ? ಒಳಗೆ ಸೇರ್ಕೊಂಡು ಮಣ್ಣು ಮುಕ್ತಿರ್ತೀಯ? ಆ ಅಡುಗೆ ಮನೆ ಸೇರ್ಕೊಂಡ್ರೆ ಆಚೆಗೆ ಬರೋದೇ ಬೇಡವಾ? ಅಲ್ಲ ಕಣೆ, ನಾ ಕಾಪಿ ತಕೊಂಬಂತ ಹೇಳಿ ಯೋಟತ್ತಾಯ್ತು. ಏ ಮಣ್ಣು ತಿಂತಿ ಒಳಗೆ ಸೇರ್ಕೊಂಡು? ಆ.
ಇಲ್ಲ ಕಣತೆ, ಅದು ಅಡುಗೆ ಮಾಡು ಅಂತ ಹೇಳಿದ್ರಲ್ಲ, ಅಡುಗೆ ಮಾಡ್ತಿದ್ದೆ. ಅಡುಗೆ ಮನೆ ಕೇಳಿಸಿಲ್ಲ ನೀವು ಕರೆದಿದ್ದು.
ಅಯ್ಯೋ ಆಲೆ, ನಿಂಗೆ 60 ವರ್ಷದ ಮುತ್ಕೆಲ್ವ ನೀನು? ಅದಕ್ಕೆ ನಾವು ಕಾದ್ರೂ ಕೇಳ್ಸಕ್ಕಿಲ್ಲ. ಹ್ಞೂ, ಜ್ಞಾನ ಇಲ್ಲಿದ್ರಲ್ವಾ? ಅಪ್ಪನ ಮನೆಗೆ ಇದ್ರೆ ಜ್ಞಾನ. ಇಲ್ಲಿ ಹೆಂಗೆ ನಾವೇನು ಕಾದ್ರೆ ಏನು ಕೇಳಿಸ್ತದ ನಿಂಗೆ? ಕಿವಿ ನಾಟಕಿ ಕಂಡ್ರಲ್ವಾ? ಅದೇನು ಯೋಚನೆ ಮಾಡ್ತಿತ್ತಾಳೋ ಏನೋ. ಹಂಗೆ ಸಿಟ್ಟು ಬಂದ್ಬಿಡ್ತದ ನಂಗಂತವ. ನೇ, ಏನು ಅನ್ಕೊಂಡಿದ್ದೆ ನಿನ್ನ? ಏನು ಅನ್ಕೊಂಡಿದ್ದೆ? ಕಾಪಿ ತಗೊಂಬ ಅಂತ ಹೇಳಿ ಯೋಟತ್ತಾಯ್ತು, ಕೇಳ್ಸಿಲ್ಲ ಅಂತ ಹೇಳ್ತಿಲ್ಲ. ನಿಂಗೆ ಯೋಟ್ ತಿರ್ಮಾಕಿರ್ಬೇಕು.
ಇಲ್ಲ ಕಣತೆ, ಹಂಗಲ್ಲ, ನಿಜವಾಗ್ಲೂ ದಿಟ್ವಾಗ್ಲೂ ಕೇಳಿಸ್ಲಿಲ್ಲ.
ಅಯ್ಯೋ ಬುಡವ, ನೀ 60 ವರ್ಷದ ಮುತ್ಕಿ ಹೇಳಿವ ನಾನು? ಅದಕ್ಕೆ ನಿಂಗೆ ಕೇಳ್ಸಲ್ಲ ಬಿಡು. ಹಾಂ, ಇನ್ನು ನಾವೇ ಅಡುಗೆ ಮನೆಗೆ ಬಂದು ತಾಯಿ ಅಂತ ಕಾಲಿಡ್ಕೊಂಡು ಕಾಪಿ ಮಾಡ್ಕೊಡೋ ಅಂತ ಕೇಳ್ಕೊಬೇಕೇನೋ ಅವಳ ಹತ್ರ.
ಇಲ್ಲ ಕಣತೆ, ಹಂಗೇನು ಇಲ್ಲ, ಇರತ್ತೆ, ಮಾಡ್ಕೊಬತ್ತೀನಿ.
ಅಯ್ಯೋ ಅಯ್ಯೋ ಅಯ್ಯವ, ನೀನು ಮಾಡತ್ತಾನೆ ಕುಡಿಯೋಕಾಯ್ತದ? ಒಳ್ಳೆ ಕಲ್ಗಚ್ಚು ಮಾಡ್ದಂಗೆ ಮಾಡ್ತಾಳೆ ಹಂಗೆ. ಏನು ಬಾಯೊಳಗೆ ಬಿಡಕ್ಕಾಗಲ್ಲ ಕಾಪಿ, ಒಳ್ಳೆ ಗಂಜ್ಲಿರ್ದಂಗೆ ಇರ್ತದೆ. ಅದನ್ನೇನು ಅಂತ ಕುಡಿಬೇಕೋ ಏನೋ ಕಣೆಯೋ. ಥೂ, ಅದೇನು ಅಂತ ನೀನು ಕಟ್ಕೊ ಬಂದ್ಬಿಟ್ಟು ನಮ್ಗಂತೂ ತಲೆನೋವಾಗ ಹೋಗ್ಬಿಟ್ಟೈತೆ ಹೋಗತ್ತಾಗೆ. ಹಾಂ, ಬಿಟ್ಟಿ ಅನ್ನ ಬಿಟ್ಟಿ ಇಟ್ಟಾಕೊಂಡು ಮನೆಗೆ ಇರ್ಸ್ಕೊಳಕ್ ಬಂದದ್ ನಿನ್ನ. ಹಾಂ, ಏಯ್, ಅದೆಲ್ಲ ಸರಿ, ಮ್ಯಾಲೆ ಬಟ್ಟೆ ಒಣಗ ಒಗ್ದಾಗ್ದ?
ಇಲ್ಲ ಕಣತೆ, 3 ಗಂಟೆ ಮ್ಯಾಕ್ ಒಗ್ಯಾನ ಅಂತ ಸುಮ್ಮನಾದೆ. ಬೆಳಗ್ಗೆ ನಾಷ್ಟ ಮಾಡ್ಕೊಟ್ನಾ, ಮಧ್ಯಾಹ್ನ ಈಗ ಊಟ ಅಡುಗೆ ಮಾಡ್ತಿದ್ದೀನಿ ಕಣತೆ. ಅಡುಗೆ ಎಲ್ಲ ಮಾಡಿದ್ಮ್ಯಾಕೆ ಅವ್ರು ಬರ್ತಾರಲ್ಲ, ಅವ್ರಿಗೆ ಹಂಗೆ ಊಟಕ್ಕೆ ಇಕ್ಬಿಟ್ಟು, ಬಿಸಿಲಿರ್ತದಲ್ಲ, ಬಿಸಿಲು ಕಣತೆ, ಒಗ್ಯಕ್ಕಾಗಿಲ್ಲ. ಅದಕ್ಕೆ ಒಂದು 3, 3:30, 4 ಗಂಟೆ ಮ್ಯಾಕ್ ಒಗ್ಯಾನ ಅಂತ ಸುಮ್ಮನಾದೆ ಕಣತೆ.
ಹಾ ನೇ, ಬಿಸ್ಲಲ್ಲಿ ಹಿಂಗೆ ಕರ್ಗ ಬಿಡಲ್ಲ ನೀನು. ಮುಚ್ಕೊಂಡೋಗಿ ಬಟ್ಟೆ ಒಗಿ. ಒಂದು ಮಣ ಬಿದ್ದವಲ್ಲಿ ಮೊದಲು ಬಟ್ಟೆ ಒಗಿ. ನಾನು ನೋಡು, 3 ದಿವಸದಿಂದ ಒಂದೇ ಸಲ ಉಟ್ಕೊಂಡಿದ್ದೀನಿ. ಮೊದಲು ನಾನು ಸೀರೆ ಉಟ್ಕೋಬೇಕು. ಬೇರೆ ಹೋಗಿ ಹೋಗು, ಬಟ್ಟೆ ಒಗಿ.
ಹಂಗಲ್ಲ ಕಣತೆ, ಯಾಕೋ ಬೆಳಗಿಂದ ಭಾರಿ ತಲೆ ನೋಯ್ತೈತೆ, ಅದಕ್ಕೆ.
ಯವ್ವ ಯವ್ವ, ಬಿಡವೆ, ವಾಲ್ತಕ್ ಹೋಗಿ ಪಾಪ. ನೀನು ಕಡ್ದು ಕಟ್ಟೆ ಹಾಕಿ ಬತ್ತಿಯಲ್ಲ, ಹಾಂ, ಬಿಸಿಲಲ್ಲಿ ಕೆಲಸ ಮಾಡ್ತಿಯಲ್ಲ, ಅದಕ್ಕೆ ನಿಂಗೆ ತಲೆನೋವು ಬರ್ತದೆ. ಹಾಂ ಅಲ್ವಾ?
ಹಂಗೇನಿಲ್ಲ ಕಣತೆ, ಯಾಕೋ ಗೊತ್ತಿಲ್ಲ, ತಲೆ ನೋಯ್ತಿತ್ತು.
ಮೂರೊತ್ತು ಇದ್ದಿದ್ಯಾ ನಿನ್ ಗೋಳು? ಥು. ಓ ಆಕಯ್ಯ, ಬಾ ಅನ್ನಕಯ್ಯ, ಬಾ. ಏನಕಯ್ಯ ಅಪ್ರೂಪ ಬಿಟ್ಟೆ? ಬಾ ಬಾ. ಏನು ಮಗ, ಚೆನ್ನಾಗಿದ್ದಿ? ಹೂ ಕಳೆಕಯ್ಯ, ಚೆನ್ನಾಗಿದ್ದಿ ನಂಗೆ. ಹ್ಞೂ ಬಾ. ಏನು ಅಪ್ರೂಪ ಬಿಟ್ಟಲ್ಲ? ಬಾ ಅನ್ನಕಯ್ಯ, ಕುತ್ಕೋ. ಯಾ ಮಗ ಸೊಸೆ ಎಲ್ಲ ಚೆನ್ನಾಗವ್ರ? ಹೂ ಕಳೆ ತಾಯಿ, ಚೆನ್ನಾಗವ್ರೆ. ಹ್ಞೂ, ಅಲ್ಲ ಕಣೆ, ಬೊಯ್ಕಬೇಡ ಕಣೆ. ಬೊಯ್ಕಳದ ನಿನ್ನ ಮಾತಾಡ್ಸಲ್ಲ ಹೋಗ್ ನಾನು. ಅಲ್ಲ ಕಣೆ ಕಯ್ಯ, ಇರೋಳೊಬ್ಳು ತಂಗಿ ನಿಂಗೆ, ನಂಗಿರೋನೊಬ್ಬ ಮಗ. ಅವ್ನ ಮದ್ವೆಗೆ ಹೇಳಿದ್ದೀನಲ್ಲ, ಬಂದಿದ್ದ ನೀನು? ಹೇಳು, ನೀ ಇಂಥ ಮೋಸ ಯಾವತ್ತಿಂದ ಮಾಡ್ಬೇಕು ಅಂತ ಕಾಯ್ಕೊಂಡು ಕೂತಿದ್ದೆ ನೀನು? ಮಗ, ಭೋಜನ ಮಾಡ್ಕೊಬೇಡ ಕಣೆ, ಬರೋಕ್ಕಾಗ್ಲಿಲ್ಲ. ಅದೆಲ್ಲೋ ಅದೇ ಅಂಥದ್ದು ದೇವಸ್ಥಾನ ಅಂತ ಯಾವುದೋ ವರ್ದಸು ಕರ್ಕೊಂಡು ಹೋಗ್ಬಿಟ್ಟಿದ್ರಲ್ಲ, ಅಲ್ಲಿ ನಾನು ಬರಲ್ಲ ಅಂತ ಹೇಳ್ದೆ ಕಣೆ ಮಗ, ಕರ್ಕೊಂಡು ಹೊಂಟೇ ಬಿಟ್ರು. ನಾನು ಇನ್ನೇನು ಮಾಡಲಿ ತಾಯಿ? ನೀನು ಮದುವೆ ನೋಡಿರೆ ಅವಾಗೇ ಇಕ್ಕೊಂಡಿದ್ಯಾ, ಅದಕ್ಕೆ ಬರೋಕ್ಕಾಗಿಲ್ಲ ಕಣೆ, ಬೇಜಾರು ಮಾಡ್ಕೊಬೇಡ. ಎಲ್ಲ ನಿನ್ನ ಸೊಸೆ ಇವಳೆಯಾ?
ಹಾ, ಅವಳೆಯ. ಓ ತಾಯಿ, ಬಾರ ಬೈತತ. ಓ ಮಗ, ಚೆನ್ನಾಗಿ ಅವಳೆ ಕಣೆ, ಒಳ್ಳೆ ದುಂಡು ದುಂಡುಕೆ ಕೆಂಪ್ಗೆ. ಚಾಣಕ್ಕಿರ ಸೊಸೆ ತಂದಿದ್ದಿ ನೋಡು. ಹಾ, ನನ್ನ ಮಗಂಗೆ. ಓ, ಏನ್ ಬಂತು ಬಾ. ಏನ್ ತಾಯಿ ನಿನ್ನ ಹೆಸರು?
ಗೌರಿ ಅಂತ.
ಓ ಗೌರಿ, ಓ, ಚೆನ್ನಾಗದೆ ಮಗ, ಹೆಸರು ಚೆನ್ನಾಗದೆ. ನೋಡಕ್ ಒಳ್ಳೆ ದುಂಡು ದುಂಡು ಕೆಂಪಗೆ ತೊಂಡೆ ಹಣ್ಣಿಂದ ಗಿಂಡಿ ಬಿಡು. ಹಾ, ನನ್ನ ತಂಗಿ ಒಳ್ಳೆ ಸೊಸೆನೇ ಹುಡ್ಕ್ಯಾಳ ಮಾತ್ರಕ್ಕೆ. ಹಾ ಹಾ, ನೇ ಯಾಕೆ ನೀ ಕೂಗಾಡ್ತಿದ್ದೆ ಮುಗಿಮೆಕೆ? ನೀ ಯಾಕಯ್ಯೋ, ನಾನೇನು ಕೂಗಾಡ್ತಿರ್ಲಿಲ್ಲ. ಯೋನೋ ಹೊಸಿ ಬುದ್ಧಿ ಮತ್ತೆ ಹೇಳ್ತಿದ್ದೆ ಕಂತಕೋ. ನೀನ್ ನಾನು ಯಾವಾಗಲೂ ಕೂಗಾಡೋಳಂಗೆ ಕಾಣ್ತೀನಲ್ವಾ? ಮದುವೆಗೆ ಬಂದಿಲ್ಲ ಅಂದ್ರೆ ಇಂಥವೆಲ್ಲ ಚೆನ್ನಾಗಿ ಕೇಳ್ತಿ. ಯೋನೋ ಕೇಳಿನವ, ನನ್ನ ಸೊಸೆ ಬೇರೆ ಸಪ್ಪಗೆ ನಿಂತವಳಲ್ಲ, ಅದಕ್ಕೆ ಕೇಳ್ದೆ. ಹ್ಞೂ, ಅವಳೆ ಹಂಗೆಯ ನೋಡು. ನೀನು ಬಂದು ಯೋಟೊತ್ತಾಯ್ತು, ಒಂದು ಕಾಪಿ ಬೇಕು ಟೀ ಬೇಕು ಅಂತ ವಿಚಾರಿಸ್ಕೊತಾಳ ನೋಡು. ಅಯ್ಯೋ ಬಿಡ್ನೆ, ಅದು ಯಾಕಂಗ ಆಡ್ತೀಯ? ಅವಳಿಗೆ ಹೆಂಗೆ ಗೊತ್ತಾಯ್ತದೆ ಪಾಪ, ಇವಾಗ ಬಂದೊಳೆ ಮದುವೆಯಾಗಿ. ನೀನು ಒಸಿ ಸುಧಾರಿಸ್ಬೇಕು. ಅದು ಬಿಟ್ಟು ಮೂರೊತ್ತು ರೇಗ ಆಡ್ತೀಯಲ್ಲ. ಓ, ಸುಮ್ ಕೂತ್ಕೊ ನೀನು. ನೇ ಹೋಗು, ಆಕಂಗೆ ಒಂದ ಗಟ್ಟಿಗೆ ಟೀ ಮಾಡ್ಕೊಬ ಹೋಗು.
ಸರಿ ಕಣತೆ, ತಗೊಬತ್ತೀನಿ.
ಅಕ್ಕಯ್ಯ ಬಾ, ಕುತ್ಕ ಕುತ್ಕ ಬಾ. ಅಲ್ಲ ಕಣೆ ಅಕ್ಕ, ನಿನ್ ಮದುವೆಗೆ ಬರ್ಬೇಕು ತಾನೇ? ನಂಗೆ ಓಟ್ ಬೇಜಾರಾಯ್ತು ಗೊತ್ತಾ? ಇರೋಳೊಬ್ಳು ಅಕ್ಕ ನೀನು, ನಂಗೇನು ಗಂಡವನ ಹೇಳು? ಅವನ ಮುಂಡೆ ಮಗನು ನಾನು ಬಿಟ್ಟೋದೆ. ಹಾಂ, ನನ್ನ ಮಗನ ಎಳೆ ಮಗನ ಕೈ ಕೊಟ್ಟು ಹಾಂ ಸತ್ತೋದೆ. ನೀ ನಾನು ಒಬ್ಳಿದ್ಯಾ ಅಂತ ನಾನು ಹೆಂಗೋ ಧೈರ್ಯವಾಗಿದ್ರೆ ಮದುವೆಗೆ ಬರೋದು ಬೇಡವಾ ನೀನು? ಏನೇ ಅಕ್ಕ ನೀನು ಮಾಡಿ ಸರಿಯಾ ನೀನು? ಮಗ ಏಳಿನಲ್ಲೇ ತಾಯಿ, ಬೊಯ್ಕ ಬೇಡ ಕಣೆ. ನಾನು ಏಳಿವ. ಈ ಮುಂಡೆ ಮಗ ನನ್ನ ಮಗ ನನ್ನ ತಂಗಿ ಮದುವೆ ಆದ ಕಳ, ನಾನು ಬರೋಕಿಲ್ಲ ಯಾವುದೇ ಸುಖವ. ನಾನು ನೆಮ್ಮದಿಯಾಗಿ ನನ್ನ ತಂಗಿ ಮನ್ಗೆ ಹೋಗಿ ಮದುವೆ ಪದ್ವೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ನೋಡೋಣ ಅಂತ ಅಂದ್ರೆ ಬಿಡ್ಲಿಲ್ಲ ಕಣೆ ಮಗ. ಕರ್ಕೊಂಡು ಹೊಂಟೆ ಬಿಟ್ಟೆ, ಬಾರವ ಬಾರವ ಅನ್ಕೊಂಡು. ನನ್ನ ಜೀವ ತಿಂತವಂಗೆಯ, ಏನು ಮಾಡನೆ? ಹೋಗಿದ್ದೆ ಕಣೆ ಮಗ. ನಂಗಂತೂ ತಲೆಕೆಟ್ಟು ಗೊಬ್ಬರ ಆದಂಗೆ ಹೋಗೋಯ್ತು. ಅದು ಯಾವುದೋ ವರದೇಶ ಅಂತೆ, ಅದು ಯಾವುದೋ ಇದಂತೆ. ಅಯ್ಯೋ, ಒಂದ ಎರಡ ನಮಗೆ ತಲೆನೋವುಗಳು. ಸಾಕು ಸಾಕಾಗೋಯ್ತು ಕಣೆ ಮಗ. ಬೇಜಾರು ಮಾಡ್ಕೊಡ್ಬೇಡ ಕಣೆ ಮಗ. ನೀನು ಬೇಜಾರು ಮಾಡ್ಕೊಂಡೆ ನಂಗೆ ಗೊತ್ತು ಮಾಡ್ಕೊಂಡಿರ್ತಿ ಅಂತ. ಹಾಂ, ಬೇಜಾರು ಮಾಡ್ಕೊಬೇಡ ಮಗ. ಅಯ್ಯೋ, ಏನು ಮಾಡ್ಲಿ ತಾಯಿ? ಹಾಂ, ಸಾಯ್ತವಂಗೆ ನಾನು ಬರ್ಲಿಲ್ಲ ಅಂದ್ರೆ. ಮತ್ತೆ ಬೇಜಾರಾಗಲ್ಲ ಮತ್ತೆ? ನಂಗೇನು 10-20 ಜನ ಮಕ್ಳವ್ರೆ ಬುಡತೆಗೆ. ಒಬ್ಬ ಮಗನ ಮದ್ವೆಗೆ ಬರ್ಲಿಲ್ಲ ಅಂದ್ರೆ ಇನ್ನೊಬ್ಳಿಗೆ ಬರ್ತಾಳೆ ಏನಕ್ಕೆ ಹೇಳು? ಇರೋನೊಬ್ಬ ಮಗ ಬರ್ಬೇಕು ತಾನೆ ನೀನು? ಸರಿ ಆಯ್ತು, ಹೋಗ್ಲಿ ಬಿಡು. ಹೆಂಗಿತ್ತು ವರ್ದೇಸಲ್ಲ, ಚೆನ್ನಾಗಿತ್ತೆ, ಪುಣ್ಯ ಮಾಡಿದ್ದಕ್ಕಂತ ತಗೋ ನೀನು. ಹಾಂ, ಅಯ್ಯೋ, ಯಾಕೆ ಹೇಳ್ತೀವ ವರ್ದೇಸತ್ತ ಕತೆಯ? ಯಾಕೆ ಹೇಳ್ತಿ? ಬಾ. ನನ್ನ ಮಗಳೇನಾದ್ರು ಸೊಸೊಳ್ಳೆ ಲೋಪನ್ ಮುಡೆ ಹೊಟ್ಟೆ ಉರ್ಕೊಳ್ಳೋಳು. ನಾನು ಬಂದಿರೋದಕ್ಕೆ ನನ್ನ ಮಗ ನಾನು ಕರ್ಕೊಂಡು ಹೋಗ್ಬಿಟ್ನಲ್ಲ, ಹೊಟ್ಟೆ ಉರ್ಕೊಳ್ಳೋಳು ಕಣೆ ಮಗ. ಅಯ್ಯೋ ಬಾರಕ, ಶ್ವಾಸ ಮುಂಡರ್ ಬಾಳೆ ಅಷ್ಟು ನಮ್ಗೇನು ಗೊತ್ತಿಲ್ವೇ? ಅದಕ್ಕೆ ವಸಿ ಇವಳ ಮೇಲೆ ಸೀರೆ ಹೇಗಾಡ್ತೀನಿ. ಇವಳು ನೀನು ಸೊಸೆ ಹಂಗೆ ಆಗ್ಬಿಟ್ರೆ ಎಲ್ಲಿ ಅತ್ತಗೋಗನೆ ನಾನು? ಅದಕ್ಕೆ ಕಣಕಯ್ಯ ಹಿಂಗೆ ಆಡಿದ್ ನಾನು. ನಾನು ಕೇಳಿಸ್ಕೊಂಡು ನಾನು ಮಾತಾಡೋದಲ್ಲ, ಕಳ್ಳಿ ಕೇಳಿಸ್ಕೊಂಡು ಕೇಳಿಸ್ಕೊಂಬಿಟ್ಟಿದ್ದಿ ಹೊರಗಡೆ ನಿಂತ್ಕೊಂಡು. ಓಹೋ, ಇವಳು ಮಾತಾಡೋದ ಕೇಳಿಸ್ಕೊಂಡ್ ಬಂದ್ಬಿಟ್ಟಿದ್ದೆ ನಾನು. ಹೋಗ್ನೈತಿ ಕಮ್ಮಿಸ್ಕೊಂಡು. ಹ್ಞೂ, ಕೇಳಿಸ್ಕೊಂಡಿಲ್ಲ ಪಾಳಿಸ್ಕೊಂಡಿಲ್ಲ, ಕಿಸ್ತಿದ್ದಲ್ಲ, ಅದಕ್ಕೆ ಕೇಳ್ದೆ ಅದೇನು ಅಂತ. ಹಾಂ, ಎಲ್ಲೋಗನೆ ನಿನ್ನ ಮಗ? ನನ್ನ ಮಗ? ಅಯ್ಯೋ, ಡ್ಯೂಟಿ ಮ್ಯಾಕ್ ಹೋಗನ್ ಕಣಕ. ಒಟ್ನಲ್ಲಿ ಸುಟ್ಕೊಂಡ್ ಬಂದೇನು ವಾರದಿವಸವೆಲ್ಲವ. ಹಾಂ, ಪುಣ್ಯ ಮಾಡಿದ್ದೀನಿ ನೀನು. ಅಯ್ಯೋ ಕೂತ್ಕೊಳ್ಳಿ ಮಗ, ಇನ್ನೇನು ಪುಣ್ಯ ಮಾಡಿದೆವು? ನಿನ್ನ ಮಗನು ಕರ್ಕೊಂಡು ಹೋಗ್ತಾನೆ ತಗೋ ಯಾವತ್ತನ ಒಂದು ದಿವಸ. ಯಾಕಂಗ ಆಡ್ತೀಯ? ಅಯ್ಯೋ, ಆ ಮುಂಡೆ ಮಗ ಇನ್ಯಾವ ಕಾಲು ಕರ್ಕೊಂಡು ಹೋಗ್ತಾನೋ ತಗೋ. ಒಂದು ದೇವಸ್ಥಾನಕ್ಕೆ ಹೋಗನ್ ಬಾರ ನಮಗ ಅಂದ್ರೆ ಯಾ ಗೋಳ ಆಡ್ಕೊಂಬತ್ತಾನೆ, ಇನ್ನು ವಾರ ದಿವಸ ಕರ್ಕೊಂಡು ಹೋಗ್ತಾನೆ. ಹಾಂ, ಕನ್ಸು. ಕೂತ್ಕೊಳ್ಳಿ, ನನ್ನ ಮಗ ಅಂತವನಲ್ಲ, ಕರ್ಕೊಂಡು ಹೋಗ್ತಾನೆ ಸುಮ್ಕಿರು. ಈಗ ಮದ್ವೆ ಆಗನಲ್ಲ, ಅದಕ್ಕೆ ಹೆಂಗ ಅವನೇ ಕರ್ಕೊಂಡು ಹೋಗ್ತಾನೆ, ಸುಮ್ನಿರು. ಎಲ್ಲಿ ಮಗ?
ಮನೆ ಮುಂದೆ ಎಲ್ಲ ಆರಂಭ ಗಿರಂಬ ಎಲ್ಲ ಒಸಿ ಜೋರಾಗಿ ಮಾಡಿದ್ರೆ ಯಾರನ್ನೇ ಮಾಡಿದ್ದೆಲ್ಲನೂ ನಿನ್ನ ಮಗನೇ ಮಾಡಿನೇ? ಅಲ್ಲ ಕಣೆ, ಆಫೀಸ್ಗೆ ಎಂಥದ್ದು ಡ್ಯೂಟಿಗೆ ಹೋಗ್ತಾನೆ ಅಂತೀಯ, ಇದು ಎಲ್ಲ ಮಾಡ್ಕತಾನ? ಅಯ್ಯೋ ಹೂ ಕಣೆ ಕೈ, ಶನಿವಾರ ಭಾನುವಾರ ರಜೆ ಅಲ್ವಾ, ಮಾಡ್ಕೊಳ್ಳಿ ಬಾ. ಅವ್ನು ಮಾಡ್ದಿನ ಯಾರು ಮಾಡ್ತಾರೆ? ನಾನು ಓದ್ಬೇಡ ಓದ್ಬೇಡ ಅಂದ್ರೂ ಏನೋ ಓದ್ ಉದ್ಧಾರ ಆಗೋ ನಂಗೆ ಹೆಂಗೋ ಹೊಸಿ ಒಂದು ಗೌರ್ಮೆಂಟ್ ಕೆಲಸ ಸಿಕ್ತು. ನನಗೇನು ಓದ್ಸಕ್ಕೆ ಇಷ್ಟ ಐತೆ, ನೀನಲ್ವೇ ಬಂಧನ ಮಾಡಿ ಓದಿಸ್ತೋಳು. ಹೆಂಗೋ ಪೊಲೀಸ್ ಆದ. ಅವ್ನು ಆಗ್ಬಿಟ್ರೆ, ಪೊಲೀಸ್ ಆಗ್ಬಿಟ್ರೆ ಮನೆ ಬದುಕು ಯಾರು ಮಾಡ್ತಾರೆ? ಹಾಂ, ಹೊಲದ ಬದುಕ ಹೆಂಗೋ ಸದ್ಯಕ್ಕ ಎರಡು ಮಾಡ್ಕೊಂಡು ಹೋತಾನಲ್ಲ, ಪುಣ್ಯ ಮಾಡಿದಿ. ಇನ್ಯಾವನಾಗಿದೆ ಒಳ್ಳೆ ಕೆಲಸ ಮಾಡ್ಕೊಂಡು, ಅಲ್ಲ ಎಂಥದ್ದು ಇಂಥ ಒಳ್ಳೆ ಕೆಲಸ ಸಿಗಿಸ್ಕೊಂಡು ಬೆಂಗಳೂರು ಪೇಟೆಗೆ ಎರಡು ಕರ್ಕೊಂಡು ಓಡೋಗಿರೋರು. ಹಾಂ, ನಿನ್ನ ಮಗ ಆಗೋದಕ್ಕೆ ಹೊಲ ಮನೆ ಎಲ್ಲ ನೋಡ್ಕೊಂಡು ನೆಮ್ಮದಿಯಾಗಿ ಡ್ಯೂಟಿ ಮಾಡ್ಕೊಂಡು ಬರ್ತಾನೆ. ಪುಣ್ಯ ಮಾಡಿದಿ, ಸುಮ್ಮನಿರು ನೀ, ನಾನೆಲ್ಲ ನೀನು. ಯೋನೋ ಬಿಡು, ಮದುವೆಗೆ ಬಂದ್ಬಿಟ್ಟಿದ್ದಲ್ಲ ಒತ್ತಿಗೆ ಮುಂಚಾಗಿ, ಅದಕ್ಕೆ ಇವೆಲ್ಲ ಹೇಳ್ಕೊಂಡು ಕೂತಿದ್ಯಾ ಅಲ್ವಾ ನೀನು? ಅಯ್ಯೋ ತಗಳೆ ಮಗ, ಬುರಕ ಆಗ್ಲಿಲ್ಲ, ಬೊಯ್ಕಬೇಡ, ಸುಮ್ಕಿರು. ಹ್ಞೂ, ನಿಮ್ಮ ಅಮ್ಮಗ ನಿಮ್ಮ ಮಗ ಹುಟ್ಟಿರೆ ನಾನೇ ನಿಂತು ಬಾಣಿ ಥರ ಮಾಡ್ತೀನಿ, ಸುಮ್ಮನಿರು. ಅಯ್ಯೋ, ನಾವ್ಯಾಕೆ ಮಾಡೋಣ? ಅವ್ರ ಅಪ್ಪನ ಮರ ಮಾಡ್ಕೊತಾ ತಗೋ. ನೀ ಕೂತ್ಕ ಸುಮ್ಮನೆ, ನಾ ಮಾಡಿರೇನು ಅವ್ರು ಮಾಡಿರೇನು? ನೀನು ಇಂಥ ಬುದ್ಧಿನ ಬಿಟ್ಟಿಲ್ಲ ಕಳೆ. ಅಯ್ಯೋ, ಏನು ಬುದ್ಧಿ? ಸುಮ್ಮನೆ ಕೈ ನೀನು. ಏನು ಹೊಸಿ ದುಡ್ಡು ಖರ್ಚಾಗತ್ತೆ, ಮದುವೆನೂ ನಾವೇ ಮಾಡ್ಕೊಂಬಂದಿದ್ದೀವಿ. ಹಾಂ, ಹೋಗ್ಲಿ ಬಿಡ್ನೆ ಮಗ, ಆ ಮಗ ಪಾಪ ಒಳ್ಳೇದು ನಂಗೆ ಕಾಣ್ತದೆ. ನೀನು ಜಾಸ್ತಿ ರೇಗಾಡಕ್ಕೆ ಹೋಗ್ಬೇಡ, ನಾನು ಸೊಸೆ ಹಂಗಲ್ಲ ಅವಳು. ಹಾಂ, ಸುಮ್ಮನಿರು ನೀನು. ಅಯ್ಯೋ, ಮುಳ್ಳಿ ಮುಳ್ಳಿ ಅವಳು, ನಿಂಗೆ ಗೊತ್ತಿಲ್ಲ, ಸುಮ್ ಕೂತ್ಕೋ. ಹಾಂ, ಕೂತ್ಕೊಳ್ಳೆ ಸುಮ್ಮನೆ, ಅವಳು ಯಾವಳು ಕಂಡಿದ್ದೀನಿ. ಪಾಪ ಅಂದ್ರೆ ಹೂವನ್ನಕ್ಕೆ ಬರಲ್ಲ ನಂಗೆ ಕಾಣ್ತದೆ, ಅವಳು ಮುಳ್ಳಿ ಅಂತಾಳೆ. ಹಾಂ, ಸುಮ್ಮನಿರ್ನೆ, ಚೆನ್ನಾಗಿ ನೋಡ್ಕೋ, ರೇಗಾಡಕ್ಕೆ ಹೋಗ್ಬೇಡ. ಅಯ್ಯೋ ಬಿಡ್ನೆ ಯಾಕೆ ಅವಳು ವಿಷಯವ ಏಳನೇ ವರ್ದಸ್ಥಳ ಏನೇನು ನೋಡ್ಕೊಂಬಂದೆ? ಅಯ್ಯೋ, ನಂಗೆ ಕೊಂಡ್ಬಿಡಕ್ಕೆ ಹಾಕಿಲ್ಲ ಕಣೆ. ಹ್ಞೂ, ಅಯ್ಯೋ, ನನಗೆ ಅವ್ರ ಹಾಕಿಲ್ಲ ಬಟ್ಟೆ, ಅವ್ರು ತಿನ್ನೋ ಊಟ ಅವೆಲ್ಲ ಹಿಡಿತಾವನವ ನಮಗೆ. ನಮಗೆ ಮುದ್ದೆ ಉಪ್ಸಾರು ಬಸ್ಸಾರು ತಿಂದ ಅಭ್ಯಾಸ, ಅವೆಂತವ ಆವಿದಂಗೆ ಇರ್ತಾವನ್ನೆಲ್ಲ ತಿಂತಾರೆ ಕಣೆ ಮಗ. ಯವ ಯವ, ನನಗೆ ಅವೆಲ್ಲ ಮುಟ್ಟಕ್ಕಿಲ್ಲ. ನನ್ನ ತಿನ್ನಲೇ ಇಲ್ಲ ನೆಟ್ಟಿಗೆ ಏನುವ. ಇಲ್ಲಿ ಬಂದು ಹೊಟ್ಟೆ ತುಂಬ ಮುದ್ದೆ ಬಸ್ಸಾರು ಮಾಡಿಸ್ಕೊಂಡು ಉಂಡೆ. ಓ ಹಂಗ, ಹೂ ಕಳೆ.
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರೆಯುವುದು.